ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ. ನಾನಿವತ್ತು ಒಂದು ಕವನವನ್ನು ವಾಚನ ಮಾಡ್ತಾಯಿದ್ದೀನಿ. ಸಂಜೆಯ ಹೊತ್ತು ಜಯನಗರದ ಪಶ್ಚಿಮದ ಗಾರೆ ನರಸಯ್ಯನಕಟ್ಟೆ ಹತ್ರ ಇದ್ದೀನಿ. ಈಗ ಕವನ ನಿಮ್ಮ ಮುಂದೆ. ಕವನದ ಹೆಸರು ಭಾಷಾ ಸೌಂದರ್ಯ. ಹೌದು, ಭಾಷಾ ಸೌಂದರ್ಯ. ಭಾಷೆ ಶಬ್ದವೂ ಹೌದು, ಆಕರವೂ ಹೌದು, ಲಿಪಿಯೂ ಹೌದು. ಭಾಷೆ ಶಬ್ದವೂ ಹೌದು, ಆಕರವೂ ಹೌದು, ಲಿಪಿಯೂ ಹೌದು, ಅದರಾಚೆಯ ಲಯವೂ ಕೂಡ. ಭಾಷೆಯ ಸೌಂದರ್ಯವನ್ನು ವೃದ್ಧಿಸಿ ಭಾಷಾ ಜ್ಞಾನವನ್ನು ನೀಡುತ್ತಾ ಚಲಿಸುವ ಗುರಿ ಅತ್ಯದ್ಭುತ ಬೆಳವಣಿಗೆಯಾಗಿ ಸಾಹಿತ್ಯ ಸಂಸ್ಕೃತಿ ಬೆಳೆಸುತ್ತದೆ. ಭಾಷೆಯ ಸೌಂದರ್ಯವನ್ನು ವೃದ್ಧಿಸಿ ಭಾಷಾ ಜ್ಞಾನವನ್ನು ನೀಡುತ್ತಾ ಚಲಿಸುವ ಗುರಿ ಅತ್ಯದ್ಭುತ ಬೆಳವಣಿಗೆಯಾಗಿ ಸಾಹಿತ್ಯ ಸಂಸ್ಕೃತಿ ಬೆಳೆಸುತ್ತದೆ. ಒಂದು ಭಾಷೆ ಜನರ ಜನಸಮುದಾಯದ ಅಸ್ಮಿತೆಯಾಗಲು, ಒಂದು ಭಾಷೆ ಉಸಿರಿನ ಭಾಷೆಯಾಗಿ ಸರ್ವ ಜನಾಂಗದ ಅಭಿವೃದ್ಧಿಯಾಗಬೇಕಾದರೆ ಭಾಷೆಯನ್ನು ಆತ್ಯಂತಿಕವಾಗಿ ಪ್ರೀತಿಸಬೇಕು. ಭಾಷೆಯ ಬನಿ, ಸೊಗಸು, ಸೊಗಡು ಭಾಷೆಯ ಬೆಳವಣಿಗೆಗೆ ಸಾಧ್ಯವಾಗುವುದು ಭಾಷೆಯನ್ನು ಬಳಸೋದ್ರಿಂದ. ಭಾಷಾ ಕೌಶಲ್ಯ, ಭಾಷೆಯ ವೃದ್ಧಿ, ಭಾಷೆಯನ್ನು ದುಡಿಸಿಕೊಳ್ಳಬೇಕು. ಭಾಷೆ ಕಟ್ಟಿದ ಜನಪದರು ಭಾಷೆಯಲ್ಲಿಯೇ ಜೀವಿಸಿದರು. ಸಹಜದ ಸರಾಗದ ನೈಜತೆ ನೈಜತೆಯಲ್ಲಿ ಮಿಂದು ಕಟ್ಟಿದ ಭಾಷೆ ಅದು ಬದುಕಿನ ಸಾಂಗತ್ಯಕ್ಕೆ, ಸಾತತ್ಯಕ್ಕೆ ರಹದಾರಿಯಾಗಿದೆ. ಭಾಷೆ ಶಬ್ದವೂ ಹೌದು, ಆಕರವೂ ಹೌದು, ಲಿಪಿಯೂ ಹೌದು, ಅದರಾಚೆಯ ಲಯವೂ ಕೂಡ. ಭಾಷೆಯ ಸೌಂದರ್ಯವನ್ನು ವೃದ್ಧಿಸಿ ಭಾಷಾ ಜ್ಞಾನವನ್ನು ನೀಡುತ್ತಾ ಚಲಿಸುವ ಗುರಿ ಅತ್ಯದ್ಭುತ ಬೆಳವಣಿಗೆಯಾಗಿ ಸಾಹಿತ್ಯ ಸಂಸ್ಕೃತಿ ಬೆಳೆಸುತ್ತದೆ. ಒಂದು ಭಾಷೆ ಜನರ ಸಮುದಾಯದ ಜನರ ಜನಸಮುದಾಯದ ಅಸ್ಮಿತೆಯಾಗಲು, ಒಂದು ಭಾಷೆ ಉಸಿರಿನ ಭಾಷೆಯಾಗಿ ಸರ್ವ ಜನಾಂಗದ ಅಭಿವೃದ್ಧಿಯಾಗಬೇಕಾದರೆ ಭಾಷೆಯನ್ನು ಆತ್ಯಂತಿಕವಾಗಿ ಪ್ರೀತಿಸಬೇಕು. ಭಾಷೆಯ ಬನಿ, ಸೊಗಸು, ಸೊಗಡು ಭಾಷೆಯ ಬೆಳವಣಿಗೆಗೆ ಸಾಧ್ಯವಾಗುವುದು ಭಾಷೆಯನ್ನು ಬಳಸೋದ್ರಿಂದ.
ಭಾಷಾ ಕೌಶಲ್ಯ, ಭಾಷೆಯ ವೃದ್ಧಿ, ಭಾಷೆಯನ್ನು ದುಡಿಸಿಕೊಳ್ಳಬೇಕು. ಭಾಷೆ ಕಟ್ಟಿದ ಜನಪದರು ಭಾಷೆಯಲ್ಲಿಯೇ ಜೀವಿಸಿದರು. ಭಾಷೆ ಕಟ್ಟಿದ ಜನಪದರು ಭಾಷೆಯಲ್ಲಿಯೇ ಜೀವಿಸಿದರು. ಸಹಜದ ಸರಾಗದ ನೈಜತೆಯಲ್ಲಿ ಮಿಂದು ಕಟ್ಟಿದ ಭಾಷೆ ಅದು ಬದುಕಿನ ಸಾಂಗತ್ಯಕ್ಕೆ, ಸಾತತ್ಯಕ್ಕೆ ರಹದಾರಿಯಾಗಿದೆ. ಸಹಜದ ಸರಾಗದ ನೈಜತೆಯಲ್ಲಿ ಮಿಂದು ಕಟ್ಟಿದ ಭಾಷೆ ಅದು ಬದುಕಿನ ಸಾಂಗತ್ಯಕ್ಕೆ, ಸಾತತ್ಯಕ್ಕೆ ರಹದಾರಿಯಾಗಿದೆ. ನಮಸ್ಕಾರ.